ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಎರಡು ವಿಧದ ಗುಳಿಯಪ್ಪ ತೋರಿಸ್ತಿದ್ದೀನಿ. ಒಂದು ಮಾಮೂಲು ಪ್ಲೇನಾಗಿ ಮಾಡುವಂಥದ್ದು, ಇನ್ನೊಂದು ತರಕಾರಿ ಎಲ್ಲ ಹಾಕಿ ಮಾಡುವಂಥ ಗುಳಿಯಪ್ಪ.
ಲೋಟದಲ್ಲಿ ಒಂದು ನಾಲ್ಕು ಲೋಟ ಅಕ್ಕಿ ನಾನು ತಗೊಂಡಿದ್ದೀನಿ, ಹಾಗೆ ಒಂದು ಲೋಟ ಉದ್ದು ತಗೊಂಡಿದ್ದೀನಿ. ಎರಡು ಲೋಟ ಕುಚ್ಚಲಕ್ಕಿ, ಎರಡು ಲೋಟ ಬೆಳ್ತಕ್ಕಿ ಹಾಕ್ಕೊಂಡಿದ್ದೀನಿ ನಾನು ದೋಸೆಗೆ. ಹಾಗೆ ಇಲ್ಲಿ ಉದ್ದೊಟ್ಟಿಗೆ ಎರಡು ಚಮಚ ಕಡಲೆಬೇಳೆ, ಒಂದು ಮುಕ್ಕಾಲು ಚಮಚ ಮೆಂತ್ಯ ತಗೊಂಡಿದ್ದೀನಿ. ಈಗ ನಾನು ನೆನೆಸಿಟ್ಟು ಒಂದು ಐದು ಗಂಟೆ ಆಯಿತು. ಈಗ ಗ್ರೈಂಡರಲ್ಲಿ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ.
ದೋಸೆಗೆ ಉದ್ದು ರುಬ್ಕೊಂಡಾಗಿದ್ದೆ ನಾನು, ಈಗ ಪಾತ್ರೆಗೆ ಹಾಕೋತಾ ಇದ್ದೀನಿ.
ದೋಸೆ ಹಿಟ್ಟು ಹರ್ಕೊಂಡಾಗಿದ್ದೆ ನಾನು. ಈಗ ರಾತ್ರಿ ಉಪ್ಪು ಹಾಕದೆ ಹಾಗೇನೆ ತೆಗೆದಿರ್ತೀನಿ ನಾನು. ಬೆಳಿಗ್ಗೆ ಉಪ್ಪು ಹಾಕಿ ಕಲಿಸ್ಕೊತೀನಿ. ಬರೀ ಉದ್ದಿನ ಹಿಟ್ಟು ಅಕ್ಕಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಬೆಳಿಗ್ಗೆ ಉಪ್ಪು ಹಾಕ್ಕೋತೀನಿ. ಅದು ನಾನು ದೋಸೆ ಎಷ್ಟು ಮಾಡ್ತೀನೋ ಅಷ್ಟು ಹಿಟ್ಟಿಗೆ ಮಾತ್ರ ಉಪ್ಪು ಹಾಕ್ಕೋತೀನಿ. ಉಳಿದಿದ್ದು ಉಪ್ಪನ್ನು ಹಾಕದೇ ಇರೋ ಹಿಟ್ಟನ್ನು ಹಾಗೇ ಫ್ರಿಜ್ಜಲ್ಲಿ ಇಡ್ತೀನಿ. ಅಂದರೆ ಬೇಗ ಹುಳಿ ಬರಲ್ಲ ಅದು. ಮತ್ತು ನೀವು ಮಿಕ್ಸಿಲಿ ಹರ್ಕೊಳ್ಳೋದಕ್ಕಿಂತ ದೋಸೆ ಹಿಟ್ಟನ್ನು ಗ್ರೈಂಡ್ರಲ್ಲಿ ಹರ್ಕೊಂಡ್ರೆ ಸ್ವಲ್ಪ ಒದಗುತ್ತೆ, ನಿಮಗೆ ಜಾಸ್ತಿ ಆಗುತ್ತೆ ಕ್ವಾಂಟಿಟಿ, ನೈಸ್ ಆಗುತ್ತೆ ಒಳ್ಳೆ ಉದ್ದನೂ ಅಕ್ಕಿನೂ. ಇಲ್ಲದಿದ್ದರೆ ಒರಳು ಕಲ್ಲಲ್ಲಿ ಕೂಡ ಹರ್ಕೋಬೋದು, ಅದು ಕೂಡ ಒಳ್ಳೆ ಒದಗುತ್ತೆ. ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಬೆಳಗಿನ ಹೊತ್ತಿಗೆ ಹುಳಿ ಹಾಕ್ಬಿಟ್ಟು. ಇವತ್ತಿನ ತಿಂಡಿಗೆ ಬೇಕಾದಷ್ಟು, ಅಂದರೆ ದೋಸೆ ಮಾಡ್ಲಿಕ್ಕೆ ಬೇಕಾದಷ್ಟು ಹಿಟ್ಟನ್ನು ನಾನೊಂದು ಪಾತ್ರೆಗೆ ತೆಗೆದಿಟ್ಕೊಂಡು ಅದಕ್ಕೆ ಮಾತ್ರ ಉಪ್ಪು ಹಾಕ್ಕೋತೀನಿ. ಉಳಿದಿದ್ದ ಹಿಟ್ಟನ್ನು ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೋತೀನಿ. ಇಷ್ಟು ಹಿಟ್ಟು ನನಗೆ ಗುಳಿಯಪ್ಪ, ಉತ್ತಪ್ಪ, ಮಸಾಲೆ ದೋಸೆ, ರೋಸ್ಟು ಎಲ್ಲ ಮಾಡಲಿಕ್ಕೆ ಒಂದು ನಾಲ್ಕು ಸಲ ತಿಂಡಿಗೆ ಆಗುತ್ತೆ.
ಹಿಟ್ಟು ಹಾಕೋ ಮೊದಲು ಈ ಥರ ಎಲ್ಲ ಗುಳಿಗಳಿಗೂ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು ಕಾಲು ಗುಳಿ ತುಂಬುವಷ್ಟು ಎಣ್ಣೆ ಹಾಕ್ಕೋಬೇಕಾಗತ್ತೆ.
ಹಿಟ್ಟು ನೋಡಿ ತುಂಬ ದಪ್ಪನೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು. ಮೀಡಿಯಮಾಗಿ ದೋಸೆ ಹಿಟ್ಟು ಹೇಗಿರುತ್ತೋ ಹಾಗಿರಬೇಕು.
ಎಣ್ಣೆ ಕಾದಿದೆ, ಹಿಟ್ಟು ಹಾಕ್ಕೊಳ್ಳೋಣ ಗುಳಿಗಳಿಗೆ.
ಹಿಟ್ಟು ಮುಕ್ಕಾಲು ಭಾಗ ಮಾತ್ರ ಹಾಕ್ಕೋಬೇಕು. ಆನಂತರ ಅದು ಉಬ್ಬಿ ದೊಡ್ಡದಾಗುತ್ತೆ, ಇಲ್ಲಾದರೆ ಹೊರಗೆ ಬಂದುಬಿಡುತ್ತೆ ಗುಳಿಯಪ್ಪ. ಈಗ ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಬೇಯಕ್ಕೆ ಬಿಟ್ಬಿಡೋಣ.
ಸುಮಾರೊಂದು ಮೂರಿಂದ ನಾಲ್ಕು ನಿಮಿಷವರೆಗಾದರೂ ಬಿಡಬೇಕು. ನಿಮ್ಗೆ ಒಳ್ಳೆ ಕೆಂಪು ಒಳ್ಳೆ ಕೆಂಪಾಗಿ ಕ್ರಿಸ್ಪಿಯಾಗಿ ಬರಲಿಕ್ಕೆ.
ಈಗ ತಿರುಗಿಸಾಕಿ ಮತ್ತೆ ಎರಡು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಕ್ರಿಸ್ಪಿಯಾಗಿ ಬೇಕಂದರೆ ಹೀಗೆ ಬೇಯಿಸ್ಕೋಬೋದು. ನೋಡಿ, ತಿರುಗಿಸಿ ಹಾಕೊಂಡಿದ್ದ ಪಡ್ಡುಗಳನ್ನು ಈಗ ತೆಗಿತಾ ಇದ್ದೀನಿ ನಾನು. ಕ್ರಿಸ್ಪಿ ಪಡ್ಡುಗಳು ರೆಡಿಯಾಗಿವೆ. ಇವತ್ತು ನಮಗೆ ಶಟ್ ಡೌನು, ಕರೆಂಟ್ ಇಲ್ಲ, ಹೀಗಾಗಿ ನಾನು ಚಟ್ನಿಯನ್ನು ಮಾಡೋಕ್ಕೆ ಹೋಗಿಲ್ಲ, ಸಾಸಲ್ಲೇ ಸುಧಾರಿಸ್ತಾ ಇದ್ದೀನಿ. ನೋಡಿ, ಗುಳಿಯಪ್ಪಕ್ಕೆ ಬೇಕಾದಷ್ಟು ಹಿಟ್ಟು ನಾನು ತಗೊಂಡಿದ್ದೀನಿ. ಇದಕ್ಕೀಗ ಒಂದು ಅರ್ಧ ಬಟ್ಲಷ್ಟು ಈರುಳ್ಳಿ ಹಾಕೋತಾ ಇದ್ದೀನಿ, ಸಣ್ಣಗೆ ಹಚ್ಚಿದ್ದು ಈರುಳ್ಳಿ. ಜೊತೆಗೆ ಅರ್ಧ ಬಟ್ಲಷ್ಟು ಕ್ಯಾರೆಟ್ ತುರಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಒಂದೆರಡು ಎಸಳು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಉಪ್ಪು ಹಿಟ್ಟಿಗೆ ಮೊದಲೇ ಹಾಕ್ಕೊಂಡಿದ್ದೀನಿ ನಾನು. ಈಗ ಇದನ್ನೆಲ್ಲ ಹಾಕಿ ಕಲಿಸ್ಕೋಬೇಕು. ಜೀರಿಗೆ ಬೇಕಾದ್ರೆ ಹಾಕ್ಕೋಬೋದು ಒಂಚೂರು.
ಈಗ ಹಿಟ್ಟಿಗೆ ಹಾಕ್ಕೊಂಡಿದ್ದ ಎಲ್ಲ ಸಾಮಾನುಗಳು ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ.
ಗುಳಿಯಪ್ಪ ಕಲ್ಲನ್ನು ತೊಳೆದ್ಬಿಟ್ಟು ಒಂದ್ಸಲ ಈ ಥರ ಎಣ್ಣೆ ಸವರಿ ಇಟ್ಕೊಂಬಿಡಿ. ಈಗ ಕಲ್ಲು ಮೇಲೆ ಇಟ್ಕೊಳ್ಳೋಣ. ಈಗ ಕಲ್ಲನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ ಎಲ್ಲ ಗುಳಿಗಳಿಗೂ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದ ನಂತರ ಹಿಟ್ಟು ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ, ಈಗ ಗುಳಿಯಪ್ಪ ಹಾಕ್ಕೊಳ್ಳೋಣ. ನಾನು ಎಲ್ಲ ಗುಳಿಗಳಿಗೂ ಹಿಟ್ಟು ಹಾಕ್ಕೊಂಡಾಗಿದೆ. ಈಗ ಮೇಲೊಂದು ಪ್ಲೇಟ್ ಮುಚ್ಚಿಬಿಡೋಣ. ಒಂದು ಪ್ಲೇಟ್ ಮುಚ್ಕೊಂಬಿಡಿ. ಈಗ ಎರಡು ನಿಮಿಷ ಬಿಟ್ಟು ಪ್ಲೇಟ್ ತೆಗೆದ್ಬಿಡಿ. ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಂಬಿಡೋಣ ಎಲ್ಲದಕ್ಕೂ. ಮತ್ತೊಂದು ನಿಮಿಷ ಮುಚ್ಚಿಟ್ಬಿಡೋಣ. ಈಗ ಒಂದು ನಿಮಿಷ ಆಗಿದೆ ನೋಡಿ, ಗುಳಿಯಪ್ಪ ಎಲ್ಲ ಬೆಂದಿದೆ. ಈಗ ತಿರುಗಿಸಾಕೊಳ್ಳೋಣ. ಇದೇ ಥರ ಎಲ್ಲ ಪಡ್ಡುಗಳನ್ನು ತಿರುಗಿಸ್ಕೊಳ್ತಾ ಇದ್ದೀನಿ ನಾನು. ಎರಡು ನಿಮಿಷ ಬಿಟ್ಟು ನೋಡ್ಕೊಳ್ಳಿ. ನೋಡಿ, ಈಗ ಅಡಿಯಲ್ಲಿ ಕೂಡ ಬೆಂದಿದೆ. ನೋಡಿ, ಈಗ ಅಡಿಯಲ್ಲಿ ಕೂಡ ಬೆಂದಿದೆ. ಈಗ ತೆಕ್ಕೊಳ್ಳೋಣ.
ಈಗ ಎರಡನೇ ಟ್ರಿಪ್ ಹಾಕ್ಕೊಳ್ಳೋಣ. ನೋಡಿ, ಎರಡನೇ ಟ್ರಿಪ್ ಕಾದಿದೆ, ಈಗ ತಿರುಗಿಸಾಕೋತಾ ಇದ್ದೀನಿ. ನೋಡಿ, ಎಲ್ಲ ಗುಳಿಯಪ್ಪ ತಿರುಗಿಸಾಕೊಂಡಿದ್ದೀನಿ ನಾನು. ಒಂದು ಎರಡು ನಿಮಿಷ ಕಾಯಕ್ಕೆ ಬಿಟ್ಬಿಡೋಣ. ನೋಡಿ, ಈಗ ಎರಡು ನಿಮಿಷ ಆಗಿದೆ, ಕಾದಿದೆ, ಎಲ್ಲ ತೆಕ್ಕೋತಾ ಇದ್ದೀನಿ ನಾನು. ಇದೇ ಥರ ಎಲ್ಲ ಹಿಟ್ಟಿನಿಂದ ಗುಳಿಯಪ್ಪ ಮಾಡ್ಕೊಂಡ್ಬಿಡೋಣ. ನೋಡಿ, ಪಡ್ಡುಗಳು ರೆಡಿಯಾಗಿದೆ. ಮೂರು ಟ್ರಿಪ್ ತೆಕ್ಕೊಂಡಿದ್ದೀನಿ ನಾನು. ನೋಡಿ, ಪಡ್ಡುಗಳೆಲ್ಲ ರೆಡಿಯಾಗಿವೆ. ಇದಕ್ಕೆ ನಾನು ಕೆಸುವಿನ ಸೊಪ್ಪಿನ ಚಟ್ನಿ ಮತ್ತು ಸಾಸು ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ಎರಡು ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.